Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಶುರು ಮಾಡೋಣ ಅಂತ ಬರ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋ ಅಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು.
ನಾಡ್ ನಮ್ಮೂರಾಗ ಕಡಿವಾರ ಐತೆ, ಅದ್ರ ಸಂಬಂಧ ಇವತ್ತು ಇಟ್ಕೊಂಡೈತಿ. ಇವ್ರದ್ದು ವೆಡ್ಡಿಂಗ್ ಆನಿವರ್ಸರಿ ದಿನ ಕುಬಸ ಎಲ್ಲ ಕುಡಿ ಹಾಕಿತ್ತು.
ಹ್ಮ್, ಈ ರೆಡಿನ ಹಾಕಿನ್ರಿ.
ಇವತ್ತು ಹೋಗ್ತಾರ ನೀವ್ರು?
ಇವಾಗೇನು ಫೋರ್ ಮೆಂಬರ್ಸು ತಂಗಿ ಜೊತೆ ಮಾತಾಡಿ ತಂಗಿ ಸೀಮಂತ ಸೀರೆ ನೋಡಿದ್ರಲ್ಲ, ಅವ್ರು ಯಾರು ಅಂತ ಅಂದ್ರೆ ತಂಗಿ ಹಸ್ಬೆಂಡು ಬಳಗಣವ್ರ ಹತ್ರ ಡ್ಯೂಟಿ ಮಾಡಿದಾಗ ಅಲ್ಲಿ ಪರಿಚಯ ಆಗಿರೋರು ನೋಡ್ರಿ. ಅಲ್ಲೊಂದು ಆರು ತಿಂಗಳು ಇದ್ದರು ಅಂಥೇಳಿ ಅನ್ನಿಸ್ತೈತೆ ನನಗೇನು. ಸೊ ಅವಾಗ ಅಲ್ಲಿ ತಂಗಿ ಜೊತೆ ಪರಿಚಯ ಆಗಿ ತಂಗಿ ಸೀಮಂತಕ್ಕೆ ಇನ್ವೈಟ್ ಮಾಡ್ಯಾಳ. ಸೊ ಹಾಗಾಗಿ ಬಂದಾರ ನೋಡ್ರಿ. ಅಷ್ಟು ದೂರದಿಂದ ಬಂದಾರ, ನನಗೆ ಒಂದು ರೀತಿ ಗ್ರೇಟ್ ಅಂಥೇಳಿ ಅನ್ನಿಸ್ತು, ಅಷ್ಟು ದೂರದಿಂದ ಬಂದಾರಲ್ಲ ಅಂತೇಳಿ ಖುಷಿ ಆಯಿತು ಕೂಡ. ಜಲ್ದಿ ನಿಂದು ಕುಬ್ಸ ಮಾಡಿಂದ ಇವತ್ತ ಹೋಗಬೇಕು ಟ್ರೈನಿಗೆ, ಹೊತ್ತಾಗತ್ತ, ಜಲ್ದಿ ರೆಡಿ ಆಗವ ಅಂಥೇಳಿ ಹೇಳಾಕಂತಿದ್ರು. ಸೊ ಇದನ್ನೆಲ್ಲ ನೋಡಿ ನಂದು ಕುಬ್ಸ ನೆನಪಾಯ್ತು ನೋಡ್ರಿ. ನಾನು ಹಿಂಗೆ ಹನ್ವಿತನ್ ಪ್ರೆಗ್ನೆನ್ಸಿ ಟೈಮಲ್ಲಿ ನಾವು ಲಕ್ಕುಂಡಿ ಒಳಗಿದ್ವಿ. ಸೊ ಹಸ್ಬೆಂಡ್ ಡ್ಯೂಟಿ ಅಲ್ಲಿತ್ತು. ಅವಾಗ ನಾನು ಅಲ್ಲಿ ಆಜು ಬಾಜುದವ್ರನ್ನೆಲ್ಲರನ್ನೂ ಇನ್ವೈಟ್ ಮಾಡಿದ್ದೆ ನಂದು ಕುಬ್ಸಕ್ಕೆ. ಏನಿಲ್ಲ ಅಂದ್ರೂ ಟ್ವೆಂಟಿ ಮೆಂಬರ್ಸ್ನ ಬಂದಿದ್ರು ನನ್ನ ಕುಬ್ಸಕ್ಕೆ ಲಕ್ಕೊಂಡಿಂದ ನಮ್ಮೂರಿಗೆ. ಗಾಡಿ ಮಾಡಿದ್ವಿ, ಅಷ್ಟು ದೂರದಿಂದ ನಮ್ಮೂರಿಗೆ ಬರೋಕೆ ಕಷ್ಟ ಆಗುತ್ತೆ ಟ್ರೈನಿಗೆ ಎಲ್ಲರಿಗೂ ಅಂಥೇಳಿ ಗಾಡಿ ಮಾಡಿದ್ವಿ. ಎಲ್ಲರೂ ಬಂದಿದ್ರು, ಯಾರಿಗೆಲ್ಲ ಇನ್ವೈಟ್ ಮಾಡಿದ್ವಲ್ಲ ಸೊ ಎಲ್ಲರೂ ಬಂದಿದ್ರು. ಆಲ್ಮೋಸ್ಟು ಒಬ್ರೇನೋ ಬಂದಿರಲಿಲ್ಲ ಅಷ್ಟ ಸಮ್ ರೀಸನಿಂದ. ಸೊ ತಂಗಿ ಕುಬ್ಸಕ್ಕೆ ಅವರೆಲ್ಲ ಬಂದಿರೋದು ನೋಡಿ ಇವಾಗ ಹೆಂಗೆ ನನ್ಗೆ ಖುಷಿಯಾಗಿತ್ತು. ಸೊ ಅವಾಗೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಒಂದಷ್ಟು ಫೋಟೋಸೂ ಅದಾವು ನಂದು ಕುಬ್ಸದ ಫೋಟೋಸು, ಅಷ್ಟು ಸರಿ ಬಂದಿಲ್ಲ ಅವು ಹೇಳ್ಕೊಳ್ಳೋ ಅಷ್ಟು, ಹಿಂಗೆ ಬ್ಲಾಗ್ನಾಗ ಶೇರ್ ಮಾಡ್ಕೊಳ್ಳೋ ಅಷ್ಟು. ಅವಾಗಷ್ಟ ಸ್ಮಾರ್ಟ್ಫೋನ್ ಬಂದಿದ್ವು, ಅವಾಗ ಸ್ಮಾರ್ಟ್ಫೋನ್ನೇ ತೆಗ್ದಿದ್ದವು. ನೋಡೋಣ, ಇನ್ ಫ್ಯೂಚರ್ ವ್ಲಾಗ್ಸ್ ಒಳಗೆ ಶೇರ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊತೀನಿ. ನಾನೇ ಎಷ್ಟೋ ವರ್ಷಗಳಾಗೈತೆ ಆ ಫೋಟೋಸ್ ನೋಡೇಲೆ, ಎಲ್ಲದವು ಏನೋ ಗೊತ್ತಿಲ್ಲ. ಮನ್ಸು ಬಂದ್ರೆ ಶೇರ್ ಮಾಡ್ಕೊತೀನಿ. ಆ ಫೋಟೋಸ್ ನೋಡೋಕ್ಕಾಗಂಗಿಲ್ಲ, ಹಂಗದವು. ಸೊ ನಂತರ ನಮ್ಮ ತಂಗಿದು ಆಗಬಾರ್ದು ಅಂಥೇಳಿ ನನ್ನ ಆಸೆ. ಸೊ ನಾನಂತೂ ಜೀವನದಲ್ಲಿ ಯಾವ ಫಂಕ್ಷನ್ಸ್ನೂ ಕಂಡಿಲ್ಲ ನೋಡ್ರಿ.
ಇದು ಪಿಂಕ್ ಕಾಣಲ್ಲ.
ಆ ಅವ್ರ ಅಕ್ಕಾರ
ಇಲ್ಲ ಇಷ್ಟ.
ಹ್ಮ್ ಇನ್ನು ಸ್ವಲ್ಪ ತಳಾಕತ್ತ ಇಡಬೇಕಿತ್ತು, ಕವರ್ ಮಾಡ್ಬೇಕಿತ್ತು.
ಇಲ್ಲಿದ ಅದ್ ಹಿಂಗ್ ಬುಡಕ್ ಮಾಡಿ ಇಡ್ಬೇಕವಿ ಅದನ್ನ ಕೈಯಂದ.
ಅದಕ್ಕೂ ತೆಗಿ. ಮುಂದಕ್ಕೆ ಸರಿ, ಮುಂದೆ ಸ್ವಲ್ಪ, ಮುಂದೆ ಸ್ವಲ್ಪ.
ಹೇರ್ ಸ್ಟೈಲ್ ಒಂದ್ ಆಗ್ಬಿಟ್ರೆ ಮುಗಿದ್ ಹೋತ ಈಗ. ಇವು ಜಡಿ ಕಟ್ಟು, ಇವು ಜಡಿ ಇಲ್ಲ ಹೆಂಗ್ ಕಟ್ತೀವಿ ಅವನ್ನ?
ಅಲ್ಲಿ ತುಡುಕ್ನೆ ಹಾಕಿ ಹಂಗ್ ಕಟ್ಟೋದನ್ನ ಅದನ್ನ ಬುಡಕ್ ಹಾಕವಿ.
ಹಿಂಗ ಹಿಂಗ ಮಾಡ್ಬೋದು.
ಅದಲ್ಲ, ಇದನ್ ಕೊಡು.
ಫಸ್ಟ್ ಮಾಯ್ಶ್ಚರೈಸರ್ ಹಾಕು.
ಸೊ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ತಂಗಿ ಸೀಮಂತಿಕ ಈಗ ರೆಡಿ ಮಾಡಕ್ಕಂತೀವಿ. ಸುಮಾರು ಹೊತ್ತಾಯಿತು ರೆಡಿ ಮಾಡ್ತಾ. ಆಲ್ರೆಡಿ ಈಗ ಸ್ಯಾರಿ ಡ್ರಾಪಿಂಗ್ ಮಾಡಿ ಹೇರ್ ಸ್ಟೈಲನ್ನು ಮಾಡೈತಿ. ಈಗ ನೋಡ್ರಿ ಮೇಕಪ್ ಮಾಡಕ್ಕಂತೀವಿ. ನೋಡ್ತಾ ಇರ್ಬೋದು ಇಲ್ಲೇ ಕಾಕಾರ ಮನೆಗನ ಕರ್ಕೊಂಡು ಬಂದೀವಿ, ನಮ್ಮ ಚಿಕ್ಕವ್ರ ಮನೆಗೆ. ಇಲ್ಲಿ ಎಲ್ಲ ಬೆಳಕೆಲ್ಲ ಐತಿ ರೂಮ್ನಾಗ, ರೆಡಿ ಮಾಡಕ್ಕೆ ಚೆನ್ನಾಗಿ ಅನಿಸ್ತೈತಿ. ಮತ್ತು ಸ್ಪೇಸಿಯಸ್ ಐತಿ ರೂಮು. ಅಲ್ಲಿ ಸ್ವಲ್ಪ ಎಲ್ಲ ಇಟಗ್ರ ಇಟಗ್ರ ಐತಿ. ಮತ್ತು ಬೆಳಕು ಅಷ್ಟಿಲ್ಲ, ಕತ್ತಲ್ದಾಗ ರೆಡಿ ಮಾಡಕ್ಕೆ ಸರಿ ಅನ್ಸಂಗಿಲ್ಲ ಅಂತೇಳಿ. ಸೊ ಇಲ್ಲೇ ಕರ್ಕೊಂಬಂದು ರೆಡಿ ಮಾಡೋದ್ರಾಯ್ತು ಅಂಥೇಳಿ ಆರಾಮಾಗಿ ಈಗ ರೆಡಿ ಮಾಡಕ್ಕಂತೀವಿ ನೋಡ್ರಿ. ಜಲ್ದಿನ ಕರ್ಕೊಂಡು ಬಂದೀವಿ, ಯಾಕಂದ್ರೆ ಸರಿ ಡ್ರಾಪಿಂಗು ಮತ್ತು ಹೇರ್ ಸ್ಟೈಲು ಮೇಕಪ್ಪು ಅಂತಂದ್ರೆ ಸಿಕ್ಕಾಪಟ್ಟೆ ಟೈಮ್ ಹಿಡಿತೈತಿ. ಸೊ ಹಂಗಾಗಿ ನಾಷ್ಟ ಅದು ಮಾಡಿದ ತಂಗಿನ ರೆಡಿ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡೋಣ ಅಂತೇಳಿ ನಾನು ಮತ್ತು ಭೀಮವ್ವ ಈಗ ರೆಡಿ ಮಾಡಕ್ಕಂತೀವಿ ನೋಡ್ರಿ. ಜಲ್ದಿ ಜಲ್ದಿ ಅಂದ್ರೂ ಮಕ್ಕಳನ್ನ ರೆಡಿ ಮಾಡಿ ಕೈ ಬಿಟ್ಟು ತಂಗಿನ ರೆಡಿ ಮಾಡೋಕೆ ಸ್ಟಾರ್ಟ್ ಮಾಡೋಕೆ ಏನಿಲ್ಲ ಅಂದ್ರೆ ಒಂದು ಹನ್ನೆರಡು ಗಂಟೆ ಮ್ಯಾಗೇನೋ ಆಯಿತು. ಒಟ್ಟಿನಲ್ಲಿ ಚಂದಾಗ ಸಿಂಪಲಾಗಿ ರೆಡಿ ಮಾಡಬೇಕು ಅಂತ ಮಾಡಕ್ಕಂತೀವಿ. ನೋಡಬೇಕು ಹೆಂಗೆ ರೆಡಿ ಮಾಡೋದಾಗ್ತೈತಿ ಅಂಥೇಳಿ. ಮದುವೆ ಟೈಮ್ನಾಗಂತೂ ಚಂದಾಗಿ ರೆಡಿ ಮಾಡೋಕ್ಕಾಗಲಿಲ್ಲ. ತಂಗಿ ಮದುವೆ ಟೈಮ್ ನೆನೆಸ್ಕೊಂಡ್ರೆ ಬೇಜಾರಾಕೈತಿ, ಚೆನ್ನಾಗಿ ರೆಡಿ ಮಾಡೋಕ್ಕಾಗಲಿಲ್ಲ ಅಂತ. ಟೈಮ ಸಿಗಲಿಲ್ಲ. ಮೇನಾಗಿ ಟೈಮ್ ಸಿಕ್ಕಿದ್ರೆ ಏನಾದ್ರು ಮಾಡ್ಬೋದಾಗಿತ್ತು. ಭಾಳ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಆಗ್ಬಿಡ್ತು ನೋಡ್ರಿ. ಸೊ ಈಗರ ಚಂದಾಗ ರೆಡಿ ಮಾಡೋನು. ಇದು ಲಾಸ್ಟ್ ಅಲ್ಲ ತಂಗಿದು ಫಂಕ್ಷನ್ನು, ಹೆಣ್ಮಕ್ಳದ್ದು ಇದು ಲಾಸ್ಟ್ ಫಂಕ್ಷನ್ ನೋಡ್ರಿ. ಸೊ ಸೊ ಮದ್ವೆ ಒಳಗೆ ಆದಂಗೆ ಈಗ ಆಗೋದು ಬೇಡ, ಈಗರ ಚಂದಾಗಿ ರೆಡಿ ಮಾಡೋನು ನಮ್ಮ ತಂಗಿನ ಗೊಂಬೆ ಹಂಗೆ ಅಂಥೇಳಿ ರೆಡಿ ಮಾಡಕ್ಕಂತೀವಿ. ಆ್ಯಂಡ್ ಇನ್ನೊಂದು ತಂಗಿನೂ ಈ ಕಡೆ ನಾನು ರೆಡಿ ಮಾಡಕ್ಕಂತೀನಿ ನೋಡ್ರಿ. ಈಕಿಗೂ ಇನ್ನೂ ಸೀರೆ ಉಡಕ್ಕೆ ಬರಂಗಿಲ್ಲ, ಆಕಿಗೂ ಸೀರೆ ಉಡ್ಸಿ ಆಕಿ ಈಗ ಜ್ಯುವೆಲ್ರಿ ಅದು ಹಾಕಕ್ಕಂತೀನಿ. ಜ್ಯುವೆಲ್ರಿ ಸೆಟ್ ಅದು ತೊಗೊಂಬಂದಿದ್ದೆ ಈ ತಂಗಿಗೆ ಅಂತೇಳಿ. ಆ್ಯಂಡ್ ಸೀರೆ ಬಂದು ದೊಡ್ಡ ತಂಗಿದದು. ತಂಗಿ ಮದುವೆ ಟೈಮ್ನಾಗೆಲ್ಲ ನೋಡಿರ್ತೀರಿ, ದೊಡ್ಡ ಸೀರೆ ನೋಡ್ರಿ. ರಿಪೀಟೆಡ್ ರಿಪೀಟೆಡ್ ಅವ ಸೀರೆ ಆಗ್ಯಾವಕ್ಕ, ಯಾವ್ದು ಉಡ್ಲಿ ಯಾವ್ದು ಉಡ್ಲಿ ಅಂಥೇಳಿ ಹೇಳಕ್ಕಂತಿಲ್ಲ. ಸೊ ತಂಗಿದು ದೊಡ್ಡ ಸೀರೆ ಹೆಂಗಿದ್ರು ನೀನು ಉಟ್ಟಿಲ್ಲ, ಅದನ್ನ ಉಡು ಅಂಥೇಳಿ ಅದನ್ನ ಉಡ್ಸಿದೆ ನೋಡ್ರಿ. ಸೊ ನಾವು ಜ್ಯುವೆಲ್ರೀಸು ಸ್ಯಾರೀಸು ನಮ್ಮ ಮೂರು ಮಂದಿ ಅಕ್ಕ ತಂಗಿರು ಶೇರ್ ಮಾಡ್ಕೊತೀವಿ. ಓಕೆ, ಈಗ ಸಣ್ಣ ತಂಗಿನಂತೂ ರೆಡಿ ಮಾಡಿ ಕೈ ಬಿಟ್ಟಿದ್ದಾಯ್ತು. ಈಗ ನೆಕ್ಸ್ಟು ಮತ್ತು ದೊಡ್ಡ ತಂಗಿನ ರೆಡಿ ಮಾಡಕ್ಕಂತೈತಿ ನೋಡ್ರಿ. ಈಗ ಆಕಿಗೂ ಜ್ಯುವೆಲ್ರೀಸ್ ಅದು ಹಾಕಕ್ಕಂತೈತಿ. ಹೇರ್ ಸ್ಟೈಲನ್ನ ಭಾಳ ಅಂದ್ರೆ ಭಾಳ ಟೈಮ್ ಹಿಡ್ದಿದ್ದು ಅಂತ ಅಂದ್ರೆ ಬರೀ ಕೂದಲ ಉಬ್ಬಾಕಂತಿದ್ದು. ಹಾಗೆ ನಮ್ಮ ಭೀಮಾ ಬಾಚಿದ್ಲು, ಆಕಿಗೂ ಕೂದಲು ಉಬ್ಬಿದ್ದು. ಮತ್ತು ನಮ್ಮ ಭೀಮನ್ ಫ್ರೆಂಡ್ ಬಾಚಿದ್ಲು, ಆಕಿಗೂ ಉಬ್ಬಾಕಂತು. ಮತ್ತು ನಾನಾರ ಬಾಚ್ತೀನಿ ತಡಿ ಅಂತ ನಾನು ನಾನ ಮತ್ತೆ ಬಾಚಿದ್ದೆ ನೋಡ್ರಿ. ಸೆಂಟರ್ ಕ್ರಾಫ್ಟ್ ತೆಗೆದು ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಹೇರ್ ಸ್ಟೈಲು ಹಿಂದೆ ಏನು ಜಡೆ ಏನು ಹಾಕೈತಲ್ಲ, ಅಲ್ಲೇ ಸ್ವಲ್ಪ ಜಡೆ ಹತ್ರ ಹಿಂದೆ ಸ್ವಲ್ಪ ಡಿಸ್ಟೆನ್ಸ್ ಭಾಳ ಆಗೈತಿ, ಅದು ಒಂದು ಸ್ವಲ್ಪ ಸರಿ ಅಂತೇಳಿ ಅನ್ನಿಸ್ಲಿಲ್ಲ ನನಗೆ. ಈಗೇನು ಮಾಡೋಕೆ ಬರಲ್ಲ, it's okay. ಜಡೆ ಫಿಕ್ಸ್ ಮಾಡಿದಾಗ ಡಿಸ್ಟೆನ್ಸ್ ಭಾಳ ಆಯಿತು ಅಂಥೇಳಿ ಅನ್ನಿಸ್ತು. ಬಟ್ ಆ ಟೈಮ್ನಾಗ ಏನು ಮಾಡಬೇಕು ಅಂತೇಳಿ ಏನೂ ಐಡಿಯಾ ಹೊಳಿಲೇನೇ ಇಲ್ಲ. ಬನ್ನು ಸ್ವಲ್ಪ ಇನ್ನೂ ಕೆಳಗೆ ಹಾಕಬೇಕಿತ್ತೇನೋ, ಭಾಳ ಮ್ಯಾಲೆ ಹಾಕಿದ್ವೇನೋ ಅಂತೇಳಿ ಅನ್ನಿಸ್ತು. ಎಂಥ ಮೇಕಪ್ ಮಾಡಕ್ಕೆ ಬರೋರನೇ ಸ್ವಲ್ಪನಾದರೂ ಮಿಸ್ಟೇಕ್ ಆಗೇ ಬಿಡ್ತೈತಿ. ಎಷ್ಟೇ ಚೆನ್ನಾಗಿ ಮಾಡ್ಬೇಕಂದ್ರೂ ಅದು ಮಿಸ್ಟೇಕ್ ಆಗತೈತಿ. ಇನ್ನು ನಾವಂದ್ರೇನು ನಮಗಂತೂ ಮೇಕಪ್ ಅಷ್ಟು ಮಾಡಕ್ಕೆ ಬರಂಗಿಲ್ಲ, ಜಸ್ಟ್ ಬೇಸಿಕ್ ಅಷ್ಟ ಕಲ್ತಿರೋದು ನೋಡ್ರಿ. ಸೊ ಬೇಸಿಕ್ ಅಷ್ಟ ಕಲ್ತು ಇಷ್ಟಾದರೂ ರೆಡಿ ಮಾಡಿದ್ವಲ್ಲ ಅಂಥೇಳಿ ಖುಷಿ ಅನ್ನಿಸ್ತು. ಎಲ್ಲ ಪೂರಾ ರೆಡಿ ಮಾಡಿಂದ ಫೈನಲ್ ಲುಕ್ ತೋರಿಸ್ತೀವಿ ನೋಡ್ರಿ. ಚೆನ್ನಾಗಿ ಅನಿಸಿತ್ತು ನಮಗಂತೂ. ಫೇಸ್ ಎಲ್ಲ ಒಂದು ರೀತಿ ಶೈನಿ ಶೈನಿ ಆಗಕ್ಕಂತಿತ್ತು.
ಇವಾಗಂತೂ ಕೇಳಬೇಕಾ, ಯಾವುದೋ ಸಣ್ಣ ಪುಟ್ಟ ಫಂಕ್ಷನ್ಸ್ ಬರಲಿ ಮೇಕಪ್ ಅವ್ರನ್ನ ಕರೆಸಿ ಮೇಕಪ್ ಮಾಡಿಸ್ಕೊತಾರ. ಇನ್ನು ನಮ್ಮ ಮನ್ಯಾಗಂತೂ ಒನ್ ಟೈಮ್ನು ಹಂಗಾಗಿಲ್ಲ. ಯಾವುದೇ ಫಂಕ್ಷನ್ ಬರಲಿ ಎಲ್ಲ ನಾವೇ ರೆಡಿ ಆಕ್ಕೀವಿ, ನಾವೇ ರೆಡಿ ಮಾಡ್ತೀವಿ. ಸೊ ನನ್ನ ರೆಗ್ಯುಲರ್ ವ್ಯೂವರ್ಸ್ ನೋಡಿರ್ಬೋದು ಅಂಥೇಳಿ ಅನ್ಕೊತೀನಿ. ಒನ್ ಟೈಮ್ನು ಮೇಕಪ್ ಅವ್ರನ್ನ ಕರೆಸಿ ಮಾಡಿಸಿಲ್ಲ. ತಂಗಿಗೂ ಇದು ಫಸ್ಟ್ ಟೈಮು ಇಷ್ಟು ಚೆನ್ನಾಗಿ ಮೇಕಪ್ ಮಾಡಿ ರೆಡಿ ಮಾಡಿರೋದು ಅಂತಂದ್ರೆ. ಸೊ ನೀವೇ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ತಂಗಿ ಫೇಸ್ ಎಷ್ಟು ಚೆನ್ನಾಗಿ ಹೊಳೆಯಕಂತೈತಿ ಅಂತೇಳಿ. ಜಸ್ಟು ಫೇಸ್ ವಾಶ್ ಅದು ಮಾಡಿದ ನಂತರ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿ, ಮಾಯ್ಶ್ಚರೈಸರ್ ಅಪ್ಲೈ ಮಾಡೋಕ್ಕಿಂತ ಮೊದಲು ಟೋನರು ಸಿರಮ್ ಅಪ್ಲೈ ಮಾಡ್ತಾರೆ. ಬೇಕಿದ್ರೆ ಅದನ್ನ ಸ್ಕಿಪ್ ಮಾಡ್ಬೋದು, ಅಪ್ಲೈ ಮಾಡಲೇಬೇಕು ಅಂತೇನಿಲ್ಲ. ಫೇಸ್ ವಾಶ್ ಮಾಡ್ಕೊಂಡ ನಂತರ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿ, ನೆಕ್ಸ್ಟು ಸನ್ಸ್ಕ್ರೀನ್ ಅದು ಅಪ್ಲೈ ಮಾಡಿ, ನೆಕ್ಸ್ಟ್ ಅದ್ರ ಮೇಲೆ ನಾವು ಮೇಕಪ್ನ ಮಾಡ್ಬೋದು. ಮಾಯ್ಶ್ಚರೈಸರ್ ಅಂತೂ ಮೇನ್ ಇಂಪಾರ್ಟೆಂಟು ಮೇಕಪ್ ಮಾಡೋಕ್ಕಿಂತ ಮೊದಲು. ಸೊ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಲಾರ್ದ ನಾವು ಮೇಕಪ್ ಮಾಡಿದ್ವಿ ಅಂತಂದ್ರೆ ಒಂದು ರೀತಿ ಬೂದ್ ಬೂದ್ ಅಂತ ಹೇಳಿ ಅನಿಸ್ತೈತಿ, ಡ್ರೈ ಡ್ರೈ ಅನಿಸ್ತೈ ಅಂತ ಅನಿಸ್ತೈತಿ, ಚೆನ್ನಾಗಿ ಅನ್ಸಂಗಿಲ್ಲ. ಒಂದು ರೀತಿ ಪ್ಯಾಚಿ ಪ್ಯಾಚಿ ಟೈಪ್ ಅಂತ ಹೇಳಿ ಅನಿಸ್ತೈತಿ ನೋಡ್ರಿ. ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ ನಂತರ ಸನ್ಸ್ಕ್ರೀನ್ ಅಪ್ಲೈ ಮಾಡಿ, ಆನಂತರ ಫೌಂಡೇಶನ್ನು, ಕಾಂಪ್ಯಾಕ್ಟ್ ಪೌಡರು, ಇನ್ನು ಲಾಸ್ಟ್ ಬಂದು ಹೈಲೈಟರ್. ಹೈಲೈಟರ್ ಅಪ್ಲೈ ಮಾಡೋದ್ರಿಂದ ಫೇಸು ಶೈನಿ ಶೈನಿ ಅಂತೇಳಿ ಅನಿಸ್ತೈತಿ. ಫೋಟೋಶೂಟ್ ಅದು ಮಾಡಬೇಕಾದ್ರೆ ಮುಖ ಮಸ್ತಾಗಿ ಹೊಳಿತಿರ್ತೈತಿ ನೋಡ್ರಿ, ಚೆನ್ನಾಗಿ ಬರ್ತಾವೆ ಫೋಟೋಸ್ ಎಲ್ಲ. ಇನ್ನು ನೆಕ್ಸ್ಟು I makeup. Face ಮೇಕಪ್ಗೆ ನಾವು ಹೆಂಗೆ ಇಂಪಾರ್ಟೆನ್ಸ್ ಕೊಡ್ತೀವೋ I ಮೇಕಪ್ಗೂ ಹಾಗೆ ಇಂಪಾರ್ಟೆನ್ಸ್ ಕೊಡಬೇಕು. ಅಂದ್ರೆ ಮೇಕಪ್ಗೆ ಒಂದು ಎಕ್ಸ್ಟ್ರಾ ಲುಕ್ ಬರ್ತೈತಿ. I ಮೇಕಪ್ಗೆ ನಾವು mascara and eyeliner, eye shade and eyebrow, so ಈ ನಾಲ್ಕು ಪ್ರಾಡಕ್ಟ್ಸ್ನ ಯೂಸ್ ಮಾಡೀವಿ. ಕಾಜಲ್ ಒಂದಷ್ಟು ಅಪ್ಲೈ ಮಾಡಿಲ್ಲ, ಯಾಕಂದ್ರೆ ಕಣ್ಣತ್ರ ಅದು ನಾವು ಮುಟ್ಕೊಂಡಾಗ ಸ್ಪ್ರೆಡ್ ಆಗುತ್ತಾ ಅನ್ನೋ ರೀಸನ್ಗೆ. ನಾನು ಇತ್ತೀಚೆಗೆ ಕಾಜಲ್ ಅದು ಯೂಸ್ ಮಾಡೋದನ್ನು ಬಿಟ್ಬಿಟ್ಟಿನಿ, ಸ್ಪ್ರೆಡ್ ಆಗುತ್ತಾ ಅಂತೇಳಿ. ಸೊ ವಾಟರ್ ಪ್ರೂಫ್ ಕಾಜಲ್ನು ಸಿಗ್ತೈತಿ, ಇರಲಿಲ್ಲ. ಸೊ ಹಾಗಾಗಿ ಅಪ್ಲೈ ಮಾಡಿಲ್ಲ. ಕಾಜಲ್ ಒಂದು ಹಾಕಿದ್ರೆ ಇನ್ನೂ I makeup ಇನ್ನೂ ಚೆನ್ನಾಗಿ ಬರೋದು. ಇನ್ನು ಲಾಸ್ಟ್ ಬಂದು ಲಿಪ್ಸ್ಟಿಕ್ಕು. ಲಿಪ್ಸ್ಟಿಕ್ ಹಾಕೋಕ್ಕಿಂತ ಮೊದಲು ನಾವು ಲಿಪ್ ಬಾಮ್ನ ಅಪ್ಲೈ ಮಾಡಿ ನೆಕ್ಸ್ಟು ನಾವು ಲಿಪ್ಸ್ಟಿಕ್ನ ಅಪ್ಲೈ ಮಾಡಬೇಕು. ಅಂದರೆ ನಮ್ಮ ಲಿಪ್ಸ್ ಯಾವುದೇ ರೀತಿ ಹಾನಿ ಆಗಂಗಿಲ್ಲ, ಹೆಲ್ದಿಯಾಗಿ ಇರ್ತಾವೆ. ನಾವು ಎಷ್ಟು ಇಂಟ್ರೆಸ್ಟಿಂದ ನಾವು ಮೇಕಪ್ ಮಾಡ್ಕೊತೀವೋ ಅಷ್ಟೇ ಇಂಟ್ರೆಸ್ಟಿಂದ ನಾವು ಮೇಕಪ್ನು ರಿಮೂವ್ ಮಾಡಬೇಕಾಗ್ತೈತಿ. ಇಲ್ಲ ಅಂತಂದ್ರೆ ನಮ್ಮ ಸ್ಕಿನ್ ಹಾಳಾಗ್ತೈತಿ ನೋಡ್ರಿ. ಹಂಗೆ ಲಾಂಗ್ ಟೈಮ್ ಮೇಕಪ್ ನಮ್ಮ ಫೇಸ್ ಮ್ಯಾಗಿದ್ರ. ಸೊ ಇದಿಷ್ಟು ಮೇಕಪ್ ಬಗ್ಗೆ ನಾನು ತಿಳ್ಕೊಂಡಿರೋ ಅಂಥದ್ದು. ತಂಗಿಗೆ ಮೇಕಪ್ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆನೂ ಶೇರ್ ಮಾಡಿಕೊಂಡೆ ನೋಡ್ರಿ. ಸೊ ಫೈನಲಿ ನೋಡ್ತಾ ಇರ್ಬೋದು, ತಂಗಿನ ಈ ರೀತಿಯಾಗಿ ರೆಡಿ ಮಾಡೇವಿ. ಸೀಮಂತಕ್ಕ ಮಸ್ತ್ ಕಾಣಕಂತಾಳ, ನಂದ ದೃಷ್ಟಿ ಬೀಳುತ್ತೇನೋ ಅನ್ನೋ ರೀತಿ ಚಂದ ಕಾಣಕಂತಿದ್ಲು, ಗೊಂಬೆ ರೀತಿ. ಸೊ ನೋಡ್ತಾ ಇರ್ಬೋದು ಹೆಂಗೆ ಕಾಣಕತ್ತಾಳ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೀಮಂತದ ಮೇಕಪ್ ಲುಕ್ ಈ ರೀತಿಯಾಗಿ ಐತಿ ನೋಡ್ರಿ, ಈ ರೀತಿಯಾಗಿ ರೆಡಿ ಮಾಡೀವಿ.
ಹೆಂಗ್ ರೆಡಿ ಮಾಡೀವಿ?
ಚಲೋ ಮಾಡ್ರಿ.
ಹ್ಮ್.
ಏ ಏನಿಲ್ಲ ಅಲ್ಲಿ.
ಓ ಭ್ರಮೆ.
ನಮ್ ತಂಗಿನ ಸೂಪರ್, ತಮ್ಮನ ಎಡ ಹಾಕನ.
ಹಂಗ ಮಾತಿ.
ನಮ್ ತ ಹಾ, ನಮ್ ರೆಡಿ ಮಾಡೇನು ಇನ್ನು ಮ್ಯಾಗ
ಈಗ ನೋಡಿ, ನಾವು ರೆಡಿ ಮಾಡ್ತಿದ್ದೀರ ಹೇಗೆ? ಏ ಮಾಡ್ತೀವಿ. ನಾವು ರೆಡಿ.
ಇನ್ನೂ ರೆಡಿ ಮಾಡಿಲ್ಲ, ದಿನ ಮಾಡ್ತಾರ ಅಲ್ಲ. ಇಲ್ಲಿ ರೆಡಿ ಮಾಡಿದ್ ನೋಡಿ ಅಲ್ಲಿ ಹೋಗಿ.
ಓಕೆ ಫ್ರೆಂಡ್ಸ್, ಅಂತೂ ತಂಗಿನ ರೆಡಿ ಮಾಡಿದ್ದಾಯ್ತು ನೋಡ್ರಿ. ಈಗ ಕರ್ಕೊಂಡು ಹೊಂಟಾರ. ಸೊ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನಾವು ರೆಡಿ ಮಾಡಾಕನು ಹಸ್ಬೆಂಡ್ ಬಂದು ಕರಿಯಾಕನು ಕರೆಕ್ಟಾಗಿತ್ತು. ಸೊ ರೆಡಿ ಮಾಡಿದ್ದು ನೋಡಿ ಹಸ್ಬೆಂಡನ್ನು ಚಂದ ರೆಡಿ ಮಾಡಿರಿ ಅಂತಂದು ಹೇಳಿದ್ರು. ಹಂಗೆ ಒಂದು ಡೈಲಾಗ್ನು ಹೇಳಿದ್ರು, ಜಸ್ಟ್ ಕಾಮಿಡಿ. ಸೊ ತಂಗಿನ ಈಗ ರೆಡಿ ಮಾಡಿ ಕಳಿಸಿ ಈಗ ನಾವು ರೆಡಿ ಆಗ್ಬೇಕು ನೋಡ್ರಿ. ಬರೀ ನಡು ನಡು ಬಂದು ಮಕ್ಕಳು ಕಾಡ್ಸಿದ್ರು, ಇಲ್ಲಾಂದ್ರೆ ಇನ್ನೂ ಸ್ವಲ್ಪ ಜಲ್ದಿನ ರೆಡಿ ಮಾಡ್ತಿದ್ವಿ. ಆ್ಯಂಡ್ ದೊಡ್ಡ ತಂಗಿನ ರೆಡಿ ಮಾಡ್ಕೊಂತ ಸಣ್ಣ ತಂಗಿನೂ ರೆಡಿ ಮಾಡಿದ್ವಲ್ಲ, ಸೊ ಅಲ್ಲೊಂದು ಸ್ವಲ್ಪ ಲೇಟ್ ಆಯಿತು. ಹಿಂಗೆ ಫಂಕ್ಷನ್ ಒಳಗೆ ನಾವ ಯಾರು ಆಕಿನ ರೆಡಿ ಮಾಡಬೇಕು, ಇಲ್ಲ ಅಂತಂದ್ರೆ ಆಕೆ ರೆಡಿನ ಆಗಂಗಿಲ್ಲ. ಸಿಂಪಲಾಗಿ ರೆಡಿ ಮಾಡೈತೆ ಆಕಿನೇನು. ಸೊ ಏನಿಲ್ಲ ಅಂದ್ರೆ ಒಂದು ಟೂ ಅವರ್ಸ್ ಟೈಮ್ ತೊಗೊಂಡಿವಿ ನೋಡ್ರಿ ತಂಗಿ ಸೀಮಂತಕ್ಕೆ ರೆಡಿ ಮಾಡಕ್ಕೆ.
ಬರ್ರಿ, ಇಬ್ರು ಬರ್ರಿ.
ಎಡಗೈ ಬುಡಕ್ ಹಾಕ್ರಿ, ಬಲಗೈ ತೊಳಿರಿ.
ಹರ ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರದಂ ನಿರ್ವಿಘ್ನಂ ಕುರು ದೇವ ಸರ್ವಕಾರ್ಯೇಷು
ಶಾಂತಕ್ಕ ಇತ್ತ ಸರಿ ನಿಂಗ್ ಎಡಕ್.
ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಏನು ಮಾಡಾಕಂತಾರ ಅಂತ ಅಂದ್ರೆ ತಂಗಿ ಸೀಮಂತಕ್ಕ ಸ್ವಾಮಿಗಳು ಬಂದಾರ. ಸೀಮಂತಕ್ಕ ಅಂತ ಹೇಳಿನ ತಂಗಿ ಗಂಡನ ಮನೆಯವರು ಸ್ವಾಮಿಗಳ್ನ ಕರ್ಸ್ಯಾರ ನೋಡ್ರಿ. ಸೊ ಸ್ವಾಮಿಗಳಿಗೆ ಈಗ ಪಾದ ಪೂಜೆ ಅದು ಮಾಡಿ ಅವ್ರದ್ದು ಆಶೀರ್ವಾದ ತಗೊಂತಾರ. ಈ ಸ್ವಾಮಿಗಳ ನೇಮ್ ಬಂದು ಮಳೆಪಯಣ ರಜ್ಜರ ಅಂತೇಳಿ ರೂಢಿ ಒಳಗೆ ಹಂಗೆ ಕರೀತಾರ. ಆದ್ರೆ ಇವ್ರ ಪೂರಾ ನೇಮ್ ಬಂದು ಆ, ಮಳೆ ರಾಜೇಂದ್ರ ಮಹಾಸ್ವಾಮಿಗಳ ಅಂಥೇಳಿ ಅಂತಾರ ನೋಡ್ರಿ. ಅದ್ರ ರೂಢಿ ಒಳಗೆ ಮಳೆಪಯಣ ರಜ್ಜರು ಮಳೆಪಯಣ ರಜ್ಜರ ಅಂಥೇಳಿ ಕರೀತಾರ.
ಪರಮೇಶ ಪರಿಪೂರ್ಣ ಪಾವನ ಚರಿತ್ರ ಶುಭಕರ ಗಾತ್ರಂ ಶರಣ ಜನ ಹೃದಯಾಬ್ಜವಾಸನ ಜಂಗಮತಿ ತತ್ಪದಾಂಬುಜಿಕ ಶರಣಂ ಪ್ರತ್ಯುಷ್ಟ ಪಾಪನಾಶಾಯ ಪ್ರತ್ಯುಷ್ಟ ಫಲಸಿದ್ಧೇನ್ ಕರಂಶ ನಮಸ್ಕಾರಂ ನಮಸ್ಕಾರಂ ಕರಂ ನಮಸ್ಕಾರ ಮಾಡಿ ಕೆಳಗಿಡು, ಕೆಳಗಿಡು.
ಇಬ್ರು ಬೆಳಗ್ರಿ.
ನಮಸ್ಕಾರ ಮಾಡಿ.
ಇಲ್ಲ ಚಿಕ್ಕಪ್ಪ ಅಲ್ಲಿ.
ನಮಸ್ಕಾರ ಮಾಡ್ಕೊ. ಈ ಕಡೆ ಬರ್ರಿ, ಈ ಕಡೆ ನಿಂದ್ರಿ, ಈ ಕಡೆ ಇಬ್ರು ಬರ್ರಿ, ಈ ಕಡೆ ಬಾ.
ನೋಡಪ್ಪ.
ಹಾಕ್.
ಅವೇ ಹಿಂಗೆ ಹಿಂಗೆ ಹಿಂದೆ ತಗೋ ಕೈ, ಹಿಂಗೆ ಹಿಂದೆ ತಗೊಂಡ್ ಮಾಡು. ಅದಿರ್ಲಿ, ಹಿಂದೆ ಹಾಕವಿ ಕೈ ಹಿಂಗೆ. ಹಾಂ ಹಂಗೆ ಎಲ್ಲೋಡಮ್ಮ. ಹ್ಞೂ ಅಂದ್ರೆ ಹಿಂಗಾದ್ರೆ ಗಾಮ ಕೊಡ್ರಿ. ಕರ್ಕೋರಿ ಅವ್ನ. ಇಲ್ಲಿ ನೋಡ್ರಿ, ರೆಡಿ ಮಾ, ಸ್ಮೈಲ್.
ಮಾಮ ಸ್ಮೈಲ್.
ಓಕೆ ಫ್ರೆಂಡ್ಸ್, ಈಗ ಸ್ವಾಮಿಗಳ ಪಾದ ಪೂಜೆ ಮಾಡಿಕೊಂಡು ನೆಕ್ಸ್ಟ್ ಈಗ ಫೋಟೋ ಶೂಟ್ ಮಾಡಿಸ್ಕೊಳಕಂತಾರ ನೋಡ್ರಿ, ಕಪಲ್ ಫೋಟೋ ಶೂಟು. ಸೊ ನಾವಿನ್ನೂ ರೆಡಿನ ಆಗಕ್ಕಂತೀವಿ. ತಂಗಿ ಕೈಗನ ಕೊಟ್ಬಿಟ್ಟಿನಿ, ಆಕಿನ ಈಗ ಕ್ಯಾಮ್ರಾಮ್ಯಾನ್ ಆಗ್ಯಾಳ ನೋಡ್ರಿ ಸಣ್ಣ ತಂಗಿ. ಸ್ವಾಮಿಗಳ ಪಾದ ಪೂಜೆ ಅದು ಮಾಡಿ ಕರ್ಕೊಂಡು ಬಂದರು. ಆಯ್ತೆಲ್ಲ ಶಾಸ್ತ್ರ ಮುಗೀತು ಅಂಥೇಳಿ ಬಂದರು. ಅಯ್ಯೋ ಇಷ್ಟು ಜಲ್ದಿ ಮುಗೀತಾ, ಇಷ್ಟ ಅನ್ನ ಕುಬುಸ ಅಂಥೇಳಿ ಅನ್ಕೊಂಡ್ವಿ. ನಮ್ಮ ನೋಡ್ರಿ ಇನ್ನೂ ರೆಡಿನ ಆಗಿಲ್ಲ, ಮುಗ್ಸೇ ಬಿಟ್ರ ಅಂತಂದು ಹಿಂಗೆ ಹಸ್ಬೆಂಡು ನಮ್ಗೆ ಕಾಮಿಡಿ ಮಾಡಿದ್ರು ನೋಡ್ರಿ. ಆಮೇಲೆ ಫೋಟೋಶೂಟ್ ಎಲ್ಲ ಮುಗಿದಿಂದ ಹೇಳ್ತಾರೆ, ಹಂಗೆ ಕಾಮಿಡಿ ಮಾಡಿದೆ ನಿಮಗೆ ಅಂತಂದು, ಇನ್ನೂ ಶಾಸ್ತ್ರ ಏನೂ ಆಗಿಲ್ಲ, ಇನ್ ಮ್ಯಾಗ ಸ್ಟಾರ್ಟ್ ಮಾಡ್ತಾರ ಅಂತಂದು.
ಹ್ಞೂ ಸ್ಮೈಲ್. ಸಾಹೇಬ್ರೆ ನೀವು ಅವ್ರೊಬ್ರಿಗೆ ಖುಷಿ ಅಲ್ಲ, ನಿಮಗೂ ಖುಷಿ.
ಸೊ ಈಗ ಇಲ್ಲಿ ಕಕ್ಕರ್ ಮನೆಗೆ ಕರ್ಕೊಂಡು ಬಂದು ಫೋಟೋಶೂಟ್ ಮಾಡಕ್ಕಂತಾರ ನೋಡ್ರಿ ಫೋಟೋಗ್ರಾಫರ್. ಸೊ ಅಲ್ಲಿ ಸ್ಟೇಜ್ ಇದ್ರೂ ಇಲ್ಲೇ ಕರ್ಕೊಂಡು ಬಂದರು, ಫೋಟೋಶೂಟ್ ಇಲ್ಲ್ಯಾಕೆ ಮಾಡಕ್ಕಂತಾರ ಅಂಥೇಳಿ ಆಮೇಲೆ ರಿಯಲೈಸ್ ಆಯಿತು. ಸೊ ಈ ರೀತಿ ಫೋಟೋಶೂಟ್ ಮಾಡ್ಕೊಳಕ್ಕೆ ಯಾರಿಗೇ ಆಗಲಿ ಶೈ ಫೀಲ್ ಆಗತ್ತಾ ಎಲ್ಲರ ಮುಂದೆ, ಅದು ಅಷ್ಟು ಜನಗಳ ಮುಂದೆ. ಸೊ ಹಾಗಾಗಿ ಇಲ್ಲಿ ಮನೆಯೊಳಗೆ ಕರ್ಕೊಂಬಂದು ಫೋಟೋಶೂಟ್ ಮಾಡಕ್ಕಂತಾರೆ. ಹೆಂಗಿದ್ರು ಇಲ್ಲಿ ಬೆಳಕು ಮಸ್ತಾಗಿ ಬರ್ತಾವೆ, ಫೋಟೋಸನು ಭಾರಿ ಚಲೋ ಬರ್ತಾವೆ. ಫೋನ್ ಒಳಗೆ ಫೋಸ್ಗಳನ್ನ ತೋರಿಸಿ ತೋರಿಸಿ ಫೋಟೋಗ್ರಾಫರ್ ಫೋಟೋಗಳನ್ನ ತೆಗಿಯಕತ್ತಾರ. ಆಲ್ರೆಡಿ ಈ ಫೋಸ್ಗಳನ್ನೆಲ್ಲ ನಾವು ಈಗಾಗಲೇ ತೆಗ್ದೀವಿ. ಸೊ ಲಾಸ್ಟ್ ಟೈಮ್ ತಂಗಿ ಊರಿಗೆ ಬಂದಾಗ ನೋಡಿರ್ತೀರಿ ಅಂತ ಅನ್ಕೊಂಡಿನಿ. ಇವಾಗೇನು ಫೋಸ್ ಕೊಟ್ರಲ್ಲ, ಈ ಫೋಸ್ ಒಂದು ತೆಗ್ದಿಲ್ಲ ನೋಡ್ರಿ. ಇನ್ನು ಆಲ್ಮೋಸ್ಟ್ ಎಲ್ಲ ಫೋಸ್ ಕೊಡಿಸಿ ಫೋಟೋಸ್ ತೆಗ್ದೀವಿ.
ಬೇಡ, ಅವ್ರ ಹಂಗ ಅದನ್ನ ನೋಡ್ತಾ ಇರು.
ಸ್ಮೈಲ್ ಮಾಡ್ಗುರು.
ಸ್ಮೈಲ್ ಇಲ್ಲ ಅವಿ. ಓಕೆ ನೋಡ್ರಿ ಈ ಕಡೆ.
ಆ್ಯಂಡ್ ಇನ್ನೊಂದು ಆಸೆನೇ ಇತ್ತು ನನಗೆ, ಇನ್ನೊಂದು ಪ್ಲ್ಯಾನನ್ನು ಮಾಡಿದ್ವಿ, ಇವ್ರನ್ನೆಲ್ಲಾದರೂ ಹೊರಗೆ ಕರ್ಕೊಂಡೋಗಿ ಔಟ್ಡೋರ್ ಶೂಟಿಂಗ್ ಮಾಡೋಣ, ಮೆಟರ್ನಿಟಿ ಫೋಟೋಶೂಟ್ ಅಂತೇಳಿ. ಸೊ ಲಾಂಗ್ ಗೌನ್ ಅದು ಹಾಕಿ ಡ್ರೆಸ್ ಅದು ಆರ್ಡ್ರ್ ಮಾಡಿ ಮೆಟರ್ನಿಟಿ ಫೋಟೋಶೂಟ್ ಮಾಡಿದ್ರೆ ಚಂದ. ಇವಾಗ ಮಾಡೋದಲ್ದ ಮತ್ತೆಲ್ಲ ಮುಗುದಿಂದ ಮಾಡೋಕೆ ಬರೋಂಗಿಲ್ಲ. ಸೊ ಇವಾಗ ಮಾಡಿದ್ರನ್ನ ಚಂದ. ಅದು ಯಾವ್ಯಾವ ಟೈಮಲ್ಲಿ ಏನೇನು ಮಾಡಬೇಕು, ಸೊ ಅದು ಮಾಡಿದ್ರನ್ನ ಚಂದ. ಎಲ್ಲ ಮುಗುದಿಂದ ಏನೇನು ಮಾಡೋಕೆ ಬರೋಂಗಿಲ್ಲ. ಸೊ ಮಾಡಬೇಕು ಅಂತೇಳಿ ಅಂದ್ಕೊಂಡ್ವಿ, ಬಟ್ ಅದು ಒಂದು ಮಾಡೋಕ್ಕಾಗಲಿಲ್ಲ ನೋಡ್ರಿ. ನಾನು ಭೀಮವ್ವ ಪ್ಲ್ಯಾನ್ ಮಾಡಿದ್ವಿ ಲಾಸ್ಟ್ ಟೈಮ್ ಊರಿಗೆ ಬಂದಾಗ, ತಂಗಿ ಊರಿಗೆ ಬಂದಾಗ ಮಾಡೋಣ, ಎರಡು ದಿನ ಮುಂಚೆನ ಬರೋಣ ಅಂತಂದು. ಬಟ್ ನಾನು ಎರಡು ದಿನ ಮುಂಚೆನು ಬಂದೀನಿ ಬಿಡ್ರಿ, ಇದ್ರ ಆಕಿನ ಬರಲಿಲ್ಲ, ರಜಾ ಸಿಗಲಿಲ್ಲ ಅಂತೇಳಿ. ಎರಡು ದಿನ ಮುಂಚೆ ಬಂದ್ರೆ ಅದನ್ನು ಅದು ಡ್ರೀಮ್ ಈಡೇರ್ತಿತ್ತು. ಲಾಸ್ಟ್ ಟೈಮ್ ಊರಿಗೆ ಬಂದಾಗ ಏನು ಫೋಟೋಶೂಟ್ ಮಾಡಿದ್ವಲ್ಲ, maternity photoshoot, simple photoshoot ಅಂತಲೇ ಹೇಳ್ಬೋದು ಅದನ್ನು. ಸೊ ಅವಾಗ ಮತ್ತು ಇವಾಗ ಇವೆರಡ ನೋಡ್ರಿ. ಸೊ ಇಷ್ಟಾದ್ರೂ ಆಯ್ತಲ್ಲ, ಅದ ಖುಷಿ. ಒಬ್ಬೊಬ್ರಿಗೆ ಇದು ಅವಕಾಶನೂ ಇರಂಗಿಲ್ಲ ಈ ಇಷ್ಟು ಫೋಟೋಶೂಟ್ ಮಾಡ್ಕೊಳಕ್ಕೂ. ಎಕ್ಸಾಂಪಲ್ ನಾನು ಅದೇ ನೋಡ್ರಿ, ಬೇರೆ ಯಾರೂ ಬೇಕಾಗಿಲ್ಲ ಎಕ್ಸಾಂಪಲ್ಲು. ಹೆಣ್ಮಕ್ಳಿಗೆ ಈ ಥರದ ಆಸೆ ಕನಸುಗಳು ಹೆಚ್ಚು ಗಂಡ್ಮಕ್ಳಿಗಿಂತ. ಸೊ ಆಲ್ಮೋಸ್ಟ್ ತಂಗಿ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ನಂದು ಏನು ಆಸೆ ಇತ್ತೋ ಆಲ್ಮೋಸ್ಟ್ ಎಲ್ಲ ಈಡೇರೈತಿ, ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು. ಓಕೆ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ ನೋಡ್ರಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.